ಹಿರೇಶಲಕಿರಿ ಗ್ರಾಮದ ಕಲಾವಂತರ ಸವಾಲು ಇರಿತೀವಿ ಒಂದನೇ ಸವಾಲ ಆದರೆ ಏನಿಯ ಫಲ ಏನವೇ ರೈತನಿಗೆ ಸಿಗಲಾರದು ಎರಡನೇ ಸವಾಲ ಅವರು ಏನದ ಎಲ್ಲಿ ಏನಿಗೂ ಹೋಗಿ ಸಂಶೋಧನ ಮಾಡಿದರು ಮೂರನೇ ಸವಾಲ ದರಿದ್ರನಾದ ಏನು ಊರ ಎನೆಗೆ ಇರುವ ಒಬ್ಬ ಗೆಳೆಯನ ಮನೆಗೆ ಹೋದೆ ನಾಲ್ಕನೇ ಸವಾಲ ಇಲ್ಲದಿದ್ದರೆ ಏನದಲ್ಲೇ ಹೊಡೆಸುತ್ತ ಹೊಡೆಸುತ್ತಾನೆ ಎಂದೇ ಅಪ್ಪನೆ ಮಾಡಿದ ಐದನೇ ಸವಾಲ ನಟ್ಟ ಏನುವಿನ ಮಧ್ಯದ ಮಧ್ಯಮ ಏನರದ ಮೇಲೆ ಬ್ರಹ್ಮದೇವರ ಆವಾಸ ಇನ್ನ ಆರನೇ ಸವಾಲ ಅಂದಿನಿಂದ ಏನ ಸೇನನೆ ಈ ಏನನಕ್ಕಾಗಿ ಮಹಾರಥದ ಪರ್ವತನ ಪರ್ವತ ಪರ್ವತ ಎನಿಸುವನು ಏಳನೇ ಸವಾಲ ಅದಕ್ಕಾಗಿ ಎನೆಗೆ ನಿಲ್ಲಲು ಏನು ವಿಸ್ತಾರವಾದ ವಸ್ತುವನ್ನು ಗೊತ್ತು ಪಡಿಸಿರಿ ಎರಡನೇ ಸವಾಲ ಪೂಜೆಯ ಏನಂತರ ಗೀತಾ ಏನ ಸೇವೆಯನ್ನು ಸಲ್ಲಿಸಬೇಕು ಎರಡು ಮೇಳಗಳ ನಿಮ್ಮ ನಿಮ್ಮ ಸವಾಲು ಚೀಟಿಗಳನ್ನು ನೀವೇ ಓದಿಕೊಟ್ಟರಿ ಇದ್ರೊಳಗೆ ಏನೇ ತೋಪ ಲೋಪದೋಷಗಳು ಮಾಡಿದ್ರಪ್ಪ ಅಂತಂದ್ರೆ ಬೆಳಗಿನ ಐದು ಗಂಟೆಗೆ ನಿರ್ಣಯ ಕೊಡುವಾಗ ಯಾರು ತಪ್ಪು ಹಾಕಿರ್ತೀರಿ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕಂತಕ್ಕಂಥದ್ದು ಕಮಿಟಿ ನಿರ್ಣಯ ತಗೋತೈತಿ ಇನ್ನು ನೀವು ಎರಡು ಮೇಳವರು ಸವಾಲು ಚೀಟಿ ತಗೊಂಡರೆ ಇದಕ್ಕೆ ಉತ್ತರ ಕೊಡೋಕೆ ಟೈಮಿಂಗ್ ಐದು ಗಂಟೆವರೆಗೆ ಐದು ಗಂಟೆವರೆಗೆ ಯಾರು ಹೆಚ್ಚು ಸವಾಲುಗಳಿಗೆ ಉತ್ತರ ಕೊಡ್ತೀರಿ ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಒಂದು ಟಾಲ್ ಐತಿ ಅದಕ್ಕೆ ಎರಡು ಮೇಳಗಳಲ್ಲಿ ವಿನಂತಿ ಮಾತಾಡಕ್ಕಂಥವರು ಅವರು ನೀವು ಪುರಾಣ ತಗೊಂಬರಿ ಅನ್ನೋದು ಮಂಡೆ ಹೇಳೋಗುದು ಅವರು ಪುರಾಣ ತಗೊಂಬೋಗುದು ಮಂಡೆ ಹೇಳೋದು ಬೇಡ ಅಂತೇಳಿ ನಮ್ಮ ಕಮಿಟಿ ಬಿಲ್ಕರ್ ಕಕ್ಕವ್ರು ಬಂದಿರು ಅವರು ಏನು ಮಂಡೆ ಹೇಳಕತ್ತಾರೆ ತಾಸು ಗಂಟ್ಲೆ ದೀರ್ ತಾಸು ಕಟ್ಲೆ ಅದು ಮಾತಂಗಿದ ಎದುರಾಗಾಡ್ರ್ರು ಮತ್ತು ಇವರು ಗಣಪತಿ ಎದುರಾಗ ಹಾಡ್ರಿ ಒಂದು ಸ್ವಲ್ಪ ಪುರಾಣ ತೋರಿಸ್ರಿ ಅಂತ ಹೇಳಕತ್ತಾರ ಅದಕ್ಕೆ ಎರಡೂ ಮೇಳನವರು ಮುಂದಿನ ಪಾಳ್ಯಕ್ಕೆ ಪುರಾಣ ತಗೊಂಬರ್ರಿ ಅಂತ ಬಾಯಲ್ಲಿ ಹೇಳ್ಬೇಡ್ರಿ ತಂದು ತೋರಿಸ್ರೆ ಚಂದ ಕಾಣ್ತೈತಿ